ಎಲ್ರಿಗೂ ನಮಸ್ಕಾರ. ನಾನಿರೋದು ಪುರದಮ್ಮ ದೇವಸ್ಥಾನ. ಇದು ಹಾಸನದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹಾಸನದ ಹಳೆ ಬಸ್ ಸ್ಟಾಪಿಗೆ ಹೋದ್ರೆ ಸುಮಾರು ಬಸ್ ಸಿಗುತ್ತೆ. ಬಸ್ಸಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡೋಣ ದೇವಸ್ಥಾನ ಯಾವ ರೀತಿ ಇದೆ ಅಂತ. ದೇವಸ್ಥಾನ ಮುಂದೆ ಎಷ್ಟು ವಿಶಾಲವಾದ ಜಾಗ ಇದೆ ನೋಡಿ. ಪಾರ್ಕಿಂಗ್ ಮಾಡಕ್ಕೆ ತುಂಬಾ ಚೆನ್ನಾಗಿದೆ ಇಲ್ಲಿ. ನೋಡಿ, ಕಾರು ಬೈಕ್ ಎಲ್ಲ ಹೆಂಗ್ ನಿಲ್ಸಿದ್ದಾರೆ ನೋಡಿ ಇಲ್ಲಿ. ಇವತ್ತು ಭಾನುವಾರ ರಜಾ, ಆದ್ರಿಂದ ಭಕ್ತಾದಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ ಇವತ್ತು. ನೋಡಿ, ಚೌಡೇಶ್ವರಿ ದೇವಾಲಯ, ಪುರದಮ್ಮ ದೇವಸ್ಥಾನ, ಹಾಸನ ಜಿಲ್ಲೆಯ ತುಂಬಾ ಶಕ್ತಿಯುತ ದೇವಾಲಯ ಇದು. ಈ ದೇವಸ್ಥಾನಕ್ಕೆ ರಾಜಕೀಯ ವ್ಯಕ್ತಿಗಳು ಎಲೆಕ್ಷನ್ಗಿನ್ನ ಮುಂಚೆ ಮತ್ತೆ ಎಲೆಕ್ಷನ್ ಆದ್ಮೇಲೆ ಇಲ್ಲಿ ತಮ್ಮ ಹರಕೆ ತೀರ್ಸ್ಕೊಳ್ಳೋಕೆ ಬರ್ತಾರೆ. ಹಾಗೆ ಪ್ರಸಿದ್ಧ ನಟರು ಸಹ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬಾ ಶಕ್ತಿಯುತ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಪೂಜಾರು ಯಾರು ಇರುವುದಿಲ್ಲ, ಭಕ್ತರೇ ಪೂಜಾರರು. ನೋಡಿ, ಅವರೇ ಊದ್ಬತ್ತಿ ಬೆಳಗ್ತಾ ಇದಾರೆ ನೋಡಿ. ಅವ್ರವ್ರ ಪೂಜೆ ಅವರೇ ಮಾಡ್ಕೊಂತಿದ್ದಾರೆ. ಮರಕ್ಕೆ ನಿಂಬೆಹಣ್ಣು ಸಹ ಕಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಮರಕ್ಕೆ ಫೋಟೋ ಹಾಕಿದ್ದಾರೆ, ಬೀಗ ಹಾಕಿದ್ದಾರೆ. ಭಕ್ತರು ತಮ್ಮ ಹರಕೆ, ಆಸೆ, ಆಕಾಂಕ್ಷೆಗಳೆಲ್ಲ ಈಡೇರ್ಲಿ ಅಂತ ಇಲ್ಲಿ ಹರಕೆ ಮಾಡ್ಕೊಂಡಿದ್ದಾರೆ. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಕಾಣಬಹುದು ಇಲ್ಲಿ. ದೊಡ್ಡಮ್ಮ ಕೋಣದ ಮೇಲೆ ಕೂತ್ಕೊಂಡ್ರೆ ಚಿಕ್ಕಮ್ಮ ಆನೆ ಮೇಲೆ ಕೂತಿದ್ದಾರೆ. ಮಹಿಷಾಸುರನು ಸಹ ಕಾಣಬಹುದು. ನೋಡಿ, ಗೋಪುರದ ಮೇಲೂ ಸಹ ನಾವು ಉತ್ತಮವನ್ನು ಕಾಣಬಹುದು. ತಾಯಿಯ ಸುಂದರ ಪ್ರತಿಮೆ ಇದು. ನೋಡಿ, ಗೇಟಿಗೆಲ್ಲ ಬೀಗ ಹಾಕಿದ್ದಾರೆ. ತಮ್ಮ ಹರಕೆಗಾಗಿ ಬೀಗ ಸಹ ಹಾಕಿದ್ದಾರೆ ಇಲ್ಲಿ. ನೋಡಿ, ಆಲದ ಮರಕ್ಕೂ ಕುಂಕುಮ ಅರಿಶಿನ ಹಾಕಿದ್ದಾರೆ, ಮತ್ತೆ ಬೀಗ ಹಾಕಿದ್ದಾರೆ ನೋಡಿ ಇಲ್ಲೂ ದೊಡ್ಡ ಆಲದ ಮರ. ನೋಡಿ, ತಾಯಿ ಪ್ರತಿಮೆ ಕೆಳಗೆ ಹುತ್ತ ಸಹ ಕಾಣಬಹುದು ಇಲ್ಲಿ. ನೋಡಿ, ಹುತ್ತದ ಮೇಲೆ ಕುಂಕುಮ ಮತ್ತು ಅರಿಶಿನ ಹಾಕಿದ್ದಾರೆ ಇಲ್ಲಿ. ಗಂಟೆಗೂ ಸಹ ಇಲ್ಲಿ ಬೀಗ ಹಾಕಿದ್ದಾರೆ. ಭಕ್ತರು ತಮ್ಮ ಹರಕೆ ತೀರಿಸಿಕೊಳ್ಳಲು ನೋಡಿ ಇಲ್ಲಿ ಬೀಗ ಹಾಕಿರೋದು. ನೋಡಿ, ದೇವಸ್ಥಾನ ಹೊರಗಡೆ ಹಣ್ಣು ಹಂಪಲು ಎಲ್ಲ ಸಿಗುತ್ತೆ. ಪೂಜೆಗೆ ಏನೇನ್ ಬೇಕೋ ಹೂವಿನ ಹಾರ ಎಲ್ಲ ಸಿಗುತ್ತೆ. ನೋಡಿ, ನೀರಿನ ಬಾಟ್ಲಿಯಿಂದ ಹಿಡ್ದು ತರಕಾರಿ ಸಹ ಎಲ್ಲ ಸಿಗುತ್ತೆ ಇಲ್ಲಿ.
ನೋಡ್ರಿ, ಭಕ್ತರು ಹರಕೆ ತೀರಿಸಿಕೊಳ್ಳಲು ಇಲ್ಲಿ ಅಡಿಗೆ ಸಹ ಮಾಡ್ಕೊಂತಿದ್ದಾರೆ. ನೋಡಿ, ಈ ತಾಯಿಗೆ ಹಂದಿನ ಕೊಡ್ತಾರೆ ಇಲ್ಲಿ, ಬಲಿ ಕೊಡ್ತಾರೆ ಇಲ್ಲಿ. ಹಂದಿ ಅಂತ ಹೇಳ್ಬಾರ್ದು, ಇದಕ್ಕೆ ಬೇಟೆ ಅಂತ ಕರಿಬೇಕು. ನೋಡಿ, ಇಲ್ಲಿ ಫಾರಂ ತರ ಮಾಡಿದ್ದಾರೆ. ಇಲ್ಲಿ ಹಂದಿಗಳು ಸಿಗ್ತವೆ. ಆಗಿನ ಕಾಲದಲ್ಲಿ ಕಾಡಿಗೆ ಹೋಗಿ ಬೇಟೆ ಮಾಡ್ಕೊಂಡ್ ಬಂದು ಇಲ್ಲಿ ಹರಕೆ ತೀರಿಸ್ತಾ ಇದ್ರು. ಈ ಕಾಡಲ್ಲಿ ಹೋಗಿ ಬೇಟೆ ಆಡೋಕ್ ಆಗಲ್ಲ ಅಂತೇಳಿ ಫಾರಂ ತರ ಮಾಡಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕ್ಲೀನ್ ಮಾಡಿ ಅವರೇ ಕೊಡ್ತಾರೆ. ಕೋಳಿ ಸಹ ಸಿಗುತ್ತೆ ಇಲ್ಲಿ, ಎಲ್ಲ ಇಲ್ಲೇ ಸಿಗುತ್ತೆ ನೋಡಿ. ನೋಡಿ, ಇಲ್ಲಿ ಕುರಿ ಕೋಳಿ ಬಲಿ ಕೊಟ್ಟಂತ ಜಾಗನ ಕ್ಲೀನ್ ಮಾಡ್ತಾ ಇದಾರೆ. ನೋಡಿ, ಇದು ಎಡೆ ಕೊಡಂತ ಜಾಗ. ಭಕ್ತರು ತಮ್ಮ ಬಲಿ ಕೊಟ್ಟಂತಹ ಕುರಿ ಕೋಳಿಗಳನ್ನು ಅಡಿಗೆ ಮಾಡಿ ತಂದಿಲ್ಲ ಎಡೆ ಕೊಡ್ತಾರೆ ಇಲ್ಲಿ. ಭಕ್ತರಿಗೆ ಅಡಿಗೆ ಮಾಡಿ ಊಟ ಮಾಡಲು ಸಹ ಇಲ್ಲಿ ಹಾಲಿನ ವ್ಯವಸ್ಥೆ ಇರುತ್ತೆ. ಇಲ್ಲಿ ನೋಡಿ, ಸುಮಾರು ಕಟ್ಟಿದ್ದಾರೆ ಬಾಡಿಗೆಗೆ ಈ ತರ ಸಿಗುತ್ತೆ ಇಲ್ಲಿ. ಅಡಿಗೆ ಮಾಡಲು ಪಾತ್ರೆ ಸಹ ಇಲ್ಲಿ ಸಿಗುತ್ತೆ. ಭಕ್ತರು ಏನು ತರೋದ್ ಬೇಡ, ಎಲ್ಲ ಸಿಗುತ್ತೆ ನೋಡಿ ಇಲ್ಲಿ. ಸಿಲಿಂಡರ್ ಡ್ರಮ್ ಇದೆ ನೋಡಿ, ಸ್ಟವ್ ಇದೆ, ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ. ನೋಡಿ, ಸುತ್ತಲೂ ಕಾಣ್ತಿರೋದೆಲ್ಲ ಊಟದ ಹಾಲ್ಗಳಿವು. ಬಸ್ಸಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಇಲ್ಲೇ ನಿಂತಿದೆ ನೋಡಿ ಬಸ್ ಇದು. ದೇವಸ್ಥಾನ ಮುಂಭಾಗನೇ ನಿಂತಿದೆ. ಕೇವಲ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಹಾಸನ.
But if I lay down and I play dead and I stay dead, maybe you.